Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶ ಹಬ್ಬದ ದಿನದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಗೌರಿ ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ? ಇವತ್ತು ಗಣೇಶ ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಗಣೇಶ ಹಬ್ಬ ಅಂದರೆ ಶನಿವಾರ ಇತ್ತಲ್ವಾ? ನಾನು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ 9 ಗಂಟೆ ಅಷ್ಟರೊಳಗಡೆ ಪೂಜೆನ ಮುಗಿಸ್ಬೇಕು ಅಂತ ಇತ್ತು. ನೋಡಿ, ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಬಿಳಿ ಎಕ್ಕದ ಹೂವಿರುತ್ತಲ್ವ, ಅದ್ರ ಎಲೆ ಮೇಲೆ ಸ್ವಸ್ತಿಕ್ ಅಂತ ಬರೆದು, ಅಂದರೆ ಕುಂಕುಮದಿಂದ, ಅಂದರೆ ಕೆಂಪು ಬಣ್ಣದಿಂದ ಸ್ವಸ್ತಿಕ್ ಅಂತ ಬರೆದು ಇದ್ರ ಮೇಲೆ ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಈ ಥರ ಮಾಡಿ ಓಂ ಗಂ ಗಣಪತಯೇ ನಮಃ ಅಂತ 108 ಬಾರಿ ಶ್ಲೋಕನ ನೀವು ಹೇಳ್ಕೊಂಡು ಪೂಜೆನ ಮಾಡಿ ಆ ಸಂಕಲ್ಪನ ಮಾಡಿಕೊಂಡು ಗಣಪತಿನ ನಾವು ಕೇಳ್ಕೊಳ್ಳೋ ಅಂಥ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಂಬಿಕೆ. ಆದ್ದರಿಂದ ನಾನು ಈ ಸಲ ಶನಿವಾರ ಅಂದರೆ ತುಂಬಾ ಒಳ್ಳೆಯ ವಾರ ಬಂದಿದೆ ಗಣಪತಿ ಹಬ್ಬ. ಮತ್ತು ಈ ಟೈಮ್ನಲ್ಲಿ ಅಂದರೆ 9 ಗಂಟೆ ಒಳಗಡೆ, ಬೆಳಿಗ್ಗೆ 9 ಗಂಟೆ ಅಷ್ಟರೊಳಗಡೆ ಪೂಜೆನ ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ಬೇಗನೆ ಫಲಿಸುತ್ತೆ ಅನ್ನೋ ನಂಬಿಕೆ. ನಾನು ನೋಡಿ ಇಲ್ಲಿ ಪೂಜೆನೆಲ್ಲ 8:45 ಅಷ್ಟರೊಳಗಡೆ ಮುಗಿಸಿದ್ದೀನಿ. ಓವರಾಲ್ ಆಗಿ ಈ ಥರ ಇತ್ತು ನಮ್ಮ ಗಣೇಶ ಹಬ್ಬದ ದಿನದ ಪೂಜೆ. ನೋಡಿ, ಗಣೇಶನ್ನ ನಾನು ಎಕ್ಕದ ಎಲೆಯಿಂದ ಅಲಂಕಾರ ಮಾಡಿ ಮತ್ತು ಎಕ್ಕದ ಹೂನು ಕೂಡ ಹಾಕಿ ಗರ್ಕೆಯಿಂದ ಅಲಂಕಾರ ಮಾಡಿದ್ದೀನಿ. ಹೂವು, ಹಣ್ಣು, ಕಾಯಿ ಎಲ್ಲ ಹಾಕಿ ಇದು ನೈವೇದ್ಯಕ್ಕೆ ಒಬ್ಬಟ್ಟನ್ನು ಕೂಡ ಇಟ್ಟಿದ್ದೀನಿ. ಈ ಥರ ಸಿಂಪಲ್ಲಾಗಿ ಪೂಜೆನ ಮುಗಿಸಿದ್ದಾಯಿತು. ನಿಮ್ಮೆಲ್ಲರಿಗೂ ಕೂಡ ಗಣೇಶ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ಮನೆ ಪೂಜೆ ಹೀಗಿತ್ತು. ನೀವೆಲ್ಲ ನಿಮ್ಮ ಮನೆಯಲ್ಲಿ ಗಣೇಶ ಹಬ್ಬನ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾವು ಯಾವುದೇ ರೀತಿಯಾದ ಗಣಪತಿನ ತಂದು ಕೂರಿಸಲ್ಲ, ಮನೆಯಲ್ಲೇ ಇರೋ ವಿಗ್ರಹಕ್ಕೆ ನಾನು ಇದೇ ಥರ ಪ್ರತಿ ವರ್ಷ ಪೂಜೆನ ಮಾಡ್ತೀನಿ ಅಷ್ಟೇ. ಪೂಜೆ ಎಲ್ಲ ಮುಗಿದ ನಂತರ ಫ್ರೆಂಡ್ಸ್, ಯಾವುದೇ ರೀತಿ ಟಿಫನ್ ಮಾಡೋದಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡ್ ಡೈರೆಕ್ಟಾಗಿ ಅಡುಗೆನೇ ಮಾಡಿಬಿಡು, ಹೇಗಿದ್ರು 12 ಓ ಕ್ಲಾಕ್ ಆಗೇ ಆಗುತ್ತೆ ನೀನೆಲ್ಲ ಪ್ರಿಪೇರ್ ಮಾಡೋಷ್ಟ್ರೊಳಗಡೆ ಅಂತ ಅಂದರು. ಆದ್ದರಿಂದ ನಾನು ಗೌರಿ ಹಬ್ಬದ ದಿನ ಯಾವುದೇ ರೀತಿ ಒಬ್ಬಟ್ಟು ಅದನ್ನೆಲ್ಲ ಮಾಡೋದಕ್ಕಾಗಿರ್ಲಿಲ್ವಲ್ಲ, ಆದ್ದರಿಂದ ಇವತ್ತು ಮಾಡೋಣ ಅಂತ ನಾನು ಬೆಳಿಗ್ಗೆನೇ ದೇವ್ರಿಗೆ ಅಂದರೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ನಾನು ಒಬ್ಬಟ್ಟನ್ನ ಬೇಯಿಸ್ಕೊಂಡಿದ್ದೆ, ಒಂದು 5 ಒಬ್ಬಟ್ಟನ್ನ. ಅದರಿಂದ ಅಲ್ಲೇ ತವ ಅಲ್ಲೇ ಇದೆ ಗ್ಯಾಸ್ ಸ್ಟವ್ ಮೇಲೇ. ಇವಾಗ ನಾನು ಪೂಜೆ ಎಲ್ಲ ಮುಗಿದ ನಂತರ ಬಂದು ನಾನಿಲ್ಲಿ ಒಬ್ಬಟ್ಟು ಸಾಂಬಾರು, ಅನ್ನ ಮತ್ತು ಬಾಳೆಕಾಯಿ ಮತ್ತು ಕಡಲೆಕಾಳನ್ನ ಹಾಕಿ ಕಾಳು ಗೊಜ್ಜು ಮತ್ತು ಮಸಾಲ ವಡೆ, ಒಬ್ಬಟ್ಟು ಇದನ್ನೆಲ್ಲ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಆ ಕಡೆ ಸೈಡು ಒಬ್ಬಟ್ಟು ಸಾಂಬಾರಿಗೆ ಇಟ್ಟಿದ್ದೀನಿ. ಒಬ್ಬಟ್ಟು ಸಾಂಬಾರನ್ನ ನಾನು ಯಾವುದೇ ರೀತಿ ಮಸಾಲೆನ ರುಬ್ಬಿ ಮಾಡಿಲ್ಲ ಇವತ್ತು. ಹಾಗೆಯೇ ರಸಂ ಥರ ಒಗ್ಗರಣೆನ ಹಾಕ್ಕೊಂಡಿದ್ದೀನಿ. ಅಂದರೆ ಬೇಳೆನ ಮೊದಲೇ ಬೇಯಿಸಿ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ನಾವು ಮೊದಲೇ ಕಡಲೆಬೇಳೆನ ಬಸ್ದಿಟ್ಕೊಂಡಿರ್ತೀವಿ ಅಲ್ವ ಒಬ್ಬಟ್ಟು ಮಾಡಬೇಕಾದ್ರೆ, ಅದರಲ್ಲಿ ಬಂದಿರುತ್ತಲ್ಲ ಸಪ್ಪೆ ರಸ, ಅದನ್ನು ಸೇರಿಸಿ ರಸಮ್ಗೆ ಯಾವ ಥರ ನಾವು ಒಗ್ಗರಣೆನ ಹಾಕೋತೀವಿ ಆ ಮೆಥಡಲ್ಲಿ ಮಾಡಿದ್ದೆ. ನನ್ನ ಮಗನಿಗೆ ಫೀವರ್ ಇರೋದ್ರಿಂದ ಈ ಥರ ಮಸಾಲೆ ಎಲ್ಲ ರುಬ್ಬಿ ಮಾಡಿದ್ರೆ ಸಾಂಬಾರು ಅವನು ತಿನ್ನಬೇಕಲ್ವ, ಅದರಿಂದ ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಸಾಂಬಾರು. ಬಟ್ ನನಗೆ ಯಾವುದೇ ರೀತಿ ರೆಸಿಪಿಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಆ ಗಡಿಬಿಡಿನಲ್ಲಿ. ಈ ಕಡೆ ನಾನು ನೋಡಿ ಆ ಸೈಡು ಒಬ್ಬಟ್ಟು ಸಾಂಬಾರಿಗೆ ಇಟ್ಟು ಈ ಕಡೆ ನಾನು ಬಾಳೆಕಾಯಿ ಮತ್ತು ಕಡಲೆಕಾಳ್ದು ಕಾಳುಗೊಜ್ಜು ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಅಷ್ಟೇ ಬಾಳೆಕಾಯಿ ಕಡಲೆಕಾಳನ್ನು ನಾನು ಆಗಲೇ 1-2 ವಿಷಲ್ ಹಾಕ್ಸ್ಕೊಂಡು ಇಟ್ಕೊಂಡಿದ್ದೆ. ಬಾಳೆಕಾಯಿ ಮತ್ತು ಒಂದೇ ಒಂದು ಆಲೂಗಡ್ಡೆನ ನಾನು ಹೆಚ್ಚಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕೋತಾ ಇದ್ದೀನಿ. ಅದಕ್ಕೇ ನಾನು ಮುಂಚೆ ಖಾರನ ರುಬ್ಕೊಂಡಿದ್ದು. ಮಸಾಲೆ ನಾನು ಲೈಟಾಗೇ ಹಾಕಿದ್ದೀನಿ, ಜಾಸ್ತಿ ಕಾಯಿನ ಯೂಸ್ ಮಾಡಿಲ್ಲ. ಸ್ವಲ್ಪ ಟೊಮೆಟೊ ಮತ್ತು ಕಡಲೆ ಸ್ವಲ್ಪ, ಒಂದು ಸ್ವಲ್ಪ ಸ್ವಲ್ಪ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಅಷ್ಟನ್ನು ಹಾಕಿ ಸಿಂಪಲಾಗಿ ಮಾಡಿದ್ದೀನಿ. ಕಾಳುಗೊಜ್ಜು ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ. ಅದನ್ನೆಲ್ಲ ಸೆಟ್ ಮಾಡಿ ಅದನ್ನು ನಾನು ವಿಸಲ್ ಹಾಕಿ 2 ವಿಸಲ್ ತೊಗೋತೀನಿ. ಈ ಸೈಡು ಆ ಸೈಡು ಒಬ್ಬಟ್ಟು ಸಾಂಬಾರು ರೆಡಿ ಆಗ್ತಾಯಿದೆ. ಒಬ್ಬಟ್ಟು ಸಾಂಬಾರು ಮುಗೀತು ನೋಡಿ. ಎಲ್ಲನೂ ಕೂಡ ಪ್ರತಿಯೊಂದೂ ಒಬ್ಬರೇ ಮಾಡ್ಕೋಬೇಕು ಅಂದರೆ ಫ್ರೆಂಡ್ಸ್ ಯಾವ ಥರ ಟೈಮ್ ಆಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ನಿಮಗೂ ಈಗೇನಾ ಅಂತ ನನಗೆ ಕಾಮೆಂಟ್ ಮಾಡಿ ನೋಡಿ. ನಾನಿಲ್ಲಿ ಮಸಾಲ ವಡೆಗೆ ಸೊಪ್ಪು ಮತ್ತು ಇದನ್ನೆಲ್ಲ ಅಂದರೆ ಕಟ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ಗೌರಿ ಹಬ್ಬದ ದಿನ ನಾನು ಹಾಗೇ ಲೈಟಾಗಿ ಯಾವುದೇ ರೀತಿ ಸೊಪ್ಪನ್ನೆಲ್ಲ ಸೇರಿಸಿರಲಿಲ್ಲ. ಕಡಲೆಕಾಳನ್ನ ನಾವು ನೆನೆಸಿ ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ರುಬ್ಬಿರ್ತೀವಲ್ಲ, ಅದನ್ನೇ ಹಾಕ್ಕೊಂಡಿದ್ದೆ. ಇವತ್ತು ಅದಕ್ಕೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನೆಲ್ಲ ಕಟ್ ಮಾಡಿ ಹಾಕಿ ಅದನ್ನು ಆ ಸೈಡು ಅದನ್ನು ರೆಡಿ ಮಾಡಿ ಇಟ್ಬಿಟ್ರೆ ಒಬ್ಬಟ್ಟೆಲ್ಲ ಬೇಯಿಸ್ಕೊಂಡ ನಂತರ ಹಾಕ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂತ ವಡೆ ಹಿಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಟು ನಾನಿಲ್ಲೀಗ ಒಬ್ಬಟ್ಟನ್ನ ಬೇಯಿಸ್ಕೊಳ್ಳೋದಕ್ಕೆ ತವಾನ ಎತ್ತಿಟ್ಟಿದ್ನಲ್ವ ಆ ಕಡೆ, ಅದನ್ನು ಇಟ್ಟೆ. ಈ ಸೈಡು ಹಾಲನ್ನು ಕೂಡ ಕಾಯೋದಕ್ಕಿಟ್ಟೆ. ಹಾಲು ನೋಡಿ ಹಾಗೇ ಒಂದು ಸ್ವಲ್ಪ ಈ ಕಡೆ ನನ್ನ ಮಗನ ಜೊತೆ ಮಾತಾಡ್ತಾಯಿದ್ದೆ, ಅಷ್ಟರೊಳಗಡೆ ಸಡನ್ನಾಗಿ ಉಕ್ಬಿಡ್ತು. ಮೊದಲೆಲ್ಲ ಫ್ರೆಂಡ್ಸ್ ನಾನು ಈ ಹಾಲೇನಾದರೂ ಉಕ್ಕಿದ್ರೆ ಅಯ್ಯೋ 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 ಅಂದ್ಕೊಂಡು ಇದು ಮಾಡ್ತಾಯಿದ್ದೆ. ಬಟ್ ಆ ಥರ ಮಾಡಬಾರ್ದಂತೆ, ಯಾವಾಗಲೂ ಹಾಲು ಉಕ್ಕೋದು ಅದು ಒಂಥರ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ಹಾಲು ಉಕ್ಕಿದಾಗ ನಾವು ಅಯ್ಯಯ್ಯೋ ಅಂತ ಕೊರಗಬಾರ್ದಂತೆ. ಅದರಿಂದ ಇವತ್ತು ಹಬ್ಬದ ದಿನವೇ ಅಲ್ವಾ, ಅನ್ಎಕ್ಸ್ಪೆಕ್ಟೆಡಾಗಿ ಅಲ್ಲೇ ನಾನು ನಿಂತಿದ್ದೆ. ಸಡನ್ನಾಗಿ ಯಾವಾಗಲೂ ನಾನು ಹಾಲನ್ನು ಪ್ರತಿ ಸಲನೂ ಈ ಥರ ಎಲ್ಲ ಉಕ್ಸಲ್ಲ, ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಆ ಸೈಡ್ ಹಿಂಗೆ ತಿರುಗಿದ್ದೀನಿ, ಅಷ್ಟರೊಳಗಡೆ ಉಕ್ಬಿಡ್ತು. ಅಯ್ಯೋ ನನ್ನ ಹಸ್ಬೆಂಡ್ ಬಿಡು ಹಬ್ಬದ ದಿನ ಉಕ್ಕಿದೆ, ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ಕೋತೀಯ, ಒಂದು ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಟೈಮ್ ತೊಗೊಳುತ್ತೆ ಅಷ್ಟೇ, ಬಿಟ್ಟರೆ ಹಾಲು ಉಕ್ಕಿರೋದು ಒಳ್ಳೆಯದೇ ಅಲ್ವಾ ಅಂತ ನಾನೇನು ಮಾಡಿದೆ, ಒಟ್ಟಿಗೆ ಎಲ್ಲ ಒಬ್ಬಟ್ಟೆಲ್ಲ ಬೇಯಿಸಿದ ಮೇಲೆ ಕ್ಲೀನ್ ಮಾಡಬೇಕಲ್ವಾ.
ಮತ್ತೆ ಅದನ್ನು ಕ್ಲೀನ್ ಮಾಡ್ಕೋತಾ ನಿಂತ್ಕೊಂಡ್ರೆ ಆಲ್ರೆಡಿ ಟೈಮ್ ಓಡ್ತಾ ಇದೆ ಫ್ರೆಂಡ್ಸ್. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ನಿಮಗೆ ಈ ವಿಡಿಯೋನ, ಬಟ್ ಇದನ್ನು ಮಾಡೋಷ್ಟ್ರೊಳಗಡೆ ಎಷ್ಟು ಅವರ್ ಆಗಿದೆ ಅಂತ ಹೇಳೋದಕ್ಕೆ ಆಗಲ್ಲ. ಬಟ್ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಒಬ್ಬಟ್ಟನ್ನು ಕೂಡ ಬೇಯಿಸ್ಕೊಂಡಿದ್ದೀನಿ. ಆಲ್ರೆಡಿ ನಾನು ನೈವೇದ್ಯಕ್ಕೆ ಒಂದು 5 ಒಬ್ಬಟ್ಟನ್ನ ಬೇಯಿಸ್ಕೊಂಡಿರೋದ್ರಿಂದ ನನ್ನ ಮಗ ತಿನ್ನಲ್ಲ, ಅವನಿಗೆ ಜ್ವರ ಇರೋದ್ರಿಂದ ಅವನಿಗೆ ಕೊಡೋ ಹಾಗಿಲ್ಲ. ನನಗೆ, ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಅತ್ತೆಗೆ. ಅದು ಬಿಟ್ಟರೆ ಇನ್ನೊಂದು ಎಕ್ಸ್ಟ್ರಾ ಒಂದು 5 ಮಾಡ್ಕೋತೀನಿ, ಅಷ್ಟು ಮಾತ್ರ ಬೇಯಿಸ್ಕೋತೀನಿ. ಇನ್ನು ಮಿಕ್ಕಿದ್ನೆಲ್ಲ ನಾನು ಇದರಲ್ಲಿ ಎತ್ತಿಟ್ಬಿಡ್ತೀನಿ ಫ್ರಿಜ್ಜಲ್ಲಿ, ಬೇಕಾದಾಗ ಬಿಸಿ ಬಿಸಿ ಬೇಯಿಸ್ಕೊಳ್ಳೋದು. ನೋಡಿ, ಇವಾಗ ಇಷ್ಟಿದೆ. ನನ್ನ ಹಸ್ಬೆಂಡ್ ಆಲ್ರೆಡಿ ತಿಂದಾಯ್ತು, ಅವರು ಬಿಸಿ ಬಿಸಿ ನಾನು ಬೇಯಿಸ್ತಾ ಇದ್ದಾಗಲೇ ಅವರು ತಿನ್ಕೊಂಡ್ರು. ನೋಡಿ, ನಮ್ಮ ಕಿಚನ್ ಅವಸ್ಥೆ ಈ ಥರ ಆಗಿದೆ. ಓವರಾಲ್ ಆಗಿ ಒಬ್ಬಟ್ಟೆಲ್ಲ ಮಾಡಿ ಅಡುಗೆ ಎಲ್ಲ ಮುಗಿಸೋಷ್ಟ್ರೊಳಗಡೆ ಇವಾಗ ಲಾಸ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟು ಸಾಂಬಾರು, ಈ ಕಡೆ ಕಾಳು ಗೊಜ್ಜಂತೂ ತುಂಬಾ ಸಿಂಪಲಾಗಿ ಮಾಡಿದ್ರು ಸಖತ್ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನಾವು ಟೈಮ್ ಇದ್ದಾಗ ಎಲ್ಲ ಥರ ಹಾಕಿ ನಿಧಾನಕ್ಕೂ ಮಾಡಿದ್ರು ಅಷ್ಟು ಟೇಸ್ಟಿಯಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿ, ಈ ಕಡೆ ಬಿಸಿದು ರೈಸು ರೆಡಿನೇ ಆಗೋಯ್ತು. ಇವಾಗ ಲಾಸ್ಟಲ್ಲಿ ನಾನು ಮಸಾಲ ವಡೆನ ಹಾಕ್ಕೊಳ್ಳೋಣ ಅಂತ ಬಾಣಲಿನಲ್ಲಿ ಎಣ್ಣೆನ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಪಾಪ ನನ್ನ ಮಗ ಅಂತೂ ವಡೆ ಒಬ್ಬಟ್ಟು ಏನೂ ತಿನ್ನೋ ಹಾಗಿಲ್ಲ, ತುಂಬಾ ಬೇಜಾರಾಗ್ತಿತ್ತು. ನಾವು ಗೌರಿ ಹಬ್ಬದ ದಿನವೂ ಕೂಡ ಒಬ್ಬಟ್ಟನ್ನ ಮಾಡಲಿಲ್ಲ ಅವನಿಂದನೇ, ಅಯ್ಯೋ ಅವ್ನು ಬೇಜಾರು ಮಾಡ್ಕೋತಾನೆ ಅಂತ. ಬಟ್ ಇವತ್ತಾದರೂ ನನ್ನ ಹಸ್ಬೆಂಡ್ಗಾದರೂ ಮಾಡಿಕೊಡ್ಬೇಕಲ್ವಾ ಅಂತ ಅಂದ್ಬಿಟ್ಟು ಅವನಿಗೆ ಇನ್ನು ಉಳ್ದಿರೋದನ್ನೆಲ್ಲ ಹೂರಣ ಎಲ್ಲ ಎತ್ತಿಟ್ಟಿದ್ದೀನಿ ಅಲ್ವಾ, ಅವ್ನು ಹುಷಾರಾದ್ಮೇಲೆ ಮಾಡ್ಕೊಳ್ಳೋಣ ಅಂತ. ಇನ್ನೇನು ಮಾಡೋದು, ನನಗೆ ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಅತ್ತೆಗಷ್ಟೇ ನಾನು ಇವಾಗ ವಡೆನ ಮತ್ತು ಒಬ್ಬಟ್ಟನ್ನ ಬೇಯಿಸ್ಕೊಂಡಿದ್ದೀನಿ. ಅದು ಬೇಯಿಸಿಟ್ಬಿಟ್ರೆ ಚೆನ್ನಾಗಿರಲ್ಲ, ನಮ್ಗೆ ಯಾವಾಗ ಬೇಕು ಆವಾಗವಾಗ ಬೇಯಿಸ್ಕೊಳ್ಳೋದು ಬಿಸಿ ಬಿಸಿಯಾಗಿ. ಇವಾಗ ವಡೆ ಎಲ್ಲ ಬೇಯಿಸಿದ ನಂತರ ಓವರಾಲಾಗಿ ಎಲ್ಲ ಅಡುಗೆಗಳದ್ದು ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅದೆಲ್ಲ ಮುಗೀತು. ಇವಾಗ ಸಿಂಕಲ್ಲಿರೋ ಅಂಥ ಪಾತ್ರೆಗಳನ್ನೆಲ್ಲ ನಾನು ತೊಳೆದಿಟ್ಬಿಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬಾ ಊಟ ಮಾಡೋಣ, ಅವ್ರು ಆಲ್ರೆಡಿ ಒಬ್ಬಟ್ಟನ್ನ ತಿಂದಿದ್ರು, ಬಾ ಊಟ ಮಾಡೋಣ ಅಂತ ಅಂದರು. ನನಗಂತೂ ಈ ಥರ ಎಲ್ಲ ಈಗೀಗೇ ಬಿಟ್ಟು ಹೋಗಿ ಊಟ ಮಾಡೋದಕ್ಕಂತೂ ಮನ್ಸು ಬರಲ್ಲ. ಅದೆಷ್ಟೇ ಟೈಮ್ ಆಗಿದ್ರೂ ಪರವಾಗಿಲ್ಲ, ಊಟ ಮಾಡೋದು ಮಧ್ಯಾಹ್ನ ಆದರೂ ಪರವಾಗಿಲ್ಲ, ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಟು ಆಮೇಲೆ ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡಿದ್ರೇ ನನಗೆ ಸಮಾಧಾನ. ಅದನ್ನು ಬಿಟ್ಟು ಎಲ್ಲನೂ ಅಲ್ಲಲ್ಲೇ ಹರಗ್ಬಿಟ್ಟು ಆ ಎಣ್ಣೆ ಜಿಡ್ಡು ಅದಕ್ಕೆಲ್ಲ ಇರುವೆ ಮುತ್ಕೊಳ್ಳುತ್ತೆ, ಒಬ್ಬಟ್ಟು ಬೇಯಿಸಿರ್ತೀವಿ, ಅದನ್ನೆಲ್ಲ ಹಾಗೆ ಬಿಟ್ಟು ನನಗೆ ಹೋಗೋದಕ್ಕಾಗಲ್ಲ. ನಾನು ಕ್ಲೀನ್ ಮಾಡಿ ಬರ್ತೀನಿ, ನೀವು ಊಟ ಮಾಡಿ ಅಂದರು. ನನ್ನ ಹಸ್ಬೆಂಡ್ ಪರವಾಗಿಲ್ಲ, ಒಬ್ಬಟ್ಟು ತಿಂದಿದ್ದೀನಲ್ವ, ವೆಯ್ಟ್ ಮಾಡ್ತೀವಿ, ನಾನು ನನ್ನ ಮಗನು ನೀನು ಎಲ್ಲ ಮುಗಿಸೇ ಬಾ ಊಟ ಮಾಡೋಣ ಅಂತ ಅಂದರು. ಅದರಿಂದ ನೋಡಿ ಇವಾಗ ನಾನು ಕಿಚನ್ನೆಲ್ಲ ಮಾಡಿರೋಂಥ ಅಡುಗೆಗಳನ್ನೆಲ್ಲ ಕೆಳಗಡೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ನೀಟಾಗಿ ಎಲ್ಲನೂ ಫಸ್ಟು ಒಂದು ಸಲ ಚೆಲ್ಲಿರೋ ಅಂಥದ್ದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಸೋಪು ಸ್ವಲ್ಪ ಬ್ರಷಲ್ಲಿ ಸೋಪ್ ಇದು ಹಾಕ್ಕೊಂಡು ಲಿಕ್ವಿಡ್ ಹಾಕ್ಕೊಂಡು ಒಂದು ಸಲ ನೀಟಾಗಿ ಒರೆಸ್ಕೊಂಡ ನಂತರ ಇನ್ನೊಂದು ಸಲ ಮತ್ತೆ ಡೀಪ್ ಕ್ಲೀನ್ ಮಾಡಬೇಕು. ಮತ್ತು ಮೂರನೇ ಸಲ ಕ್ಲೀನಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಬರಬೇಕು. ಈ ಥರ.
ಈ ಥರ ಒಬ್ಬಟ್ಟು, ವಡೆ, ಆಯಲ್ ಐಟಮ್ಸ್ ಎಲ್ಲ ಮಾಡಿದಾಗಂತೂ ಈ ಥರ 2ರಿಂದ 3 ಬಾರಿ ಅಂತೂ ಡೀಪ್ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ಕಿಚನ್ನ ನೋಡೋದಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಮೂರನೇ ಸಲ ಎಲ್ಲ ನೀಟಾಗಿ ಓವರಾಲಾಗಿ ಆಲ್ಮೋಸ್ಟ್ ಒಂದು 80% ಅಷ್ಟು ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ನೋಡಿ, ಗ್ಯಾಸ್ ಸ್ಟೌದು ಎಲ್ಲ ಪ್ರತಿಯೊಂದನ್ನು ಒರೆಸಿ, ಹಾಲೆಲ್ಲ ಒಂದು ಸ್ವಲ್ಪ ಚೆಲ್ಲಿತ್ತಲ್ವ, ಅದರಿಂದ ಅದ್ರದ್ದು ಮೇಲ್ಗಡೆದು ಇದನ್ನೆಲ್ಲ ತೆಗೆದ್ಬಿಟ್ಟೆ ನಾನು. ಅದನ್ನೆಲ್ಲ ತೆಗೆದು ನೀಟಾಗಿ ತೊಳೆದು ಸಿಂಕ್ನೆಲ್ಲ ನೀಟಾಗಿ ಉಜ್ಜಿ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಕುತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ಬೋದು. ಲೇಟ್ ಆದರೂ ಪರವಾಗಿಲ್ಲ. ನನಗೆ ಅದೇ ಥರ ಅಭ್ಯಾಸ ಯಾವಾಗಿಂದನೂ. ನನಗೆ ಮುಂಚೆನೇ ಎಲ್ಲ ಅಲ್ಲಲ್ಲೇ ಹರ್ಕೊಂಡು ತಿನ್ನೋದಕ್ಕಾಗಲ್ಲ. ಇವಾಗ ನೋಡಿ, ಫುಲ್ಲು ಕ್ಲೀನ್ ಆಯಿತು. ಎಲ್ಲನೂ ಎತ್ತಿ ಮತ್ತೆ ಸೆಲ್ಫ್ ಮೇಲೆ ಎಲ್ಲ ಟ್ರಾನ್ಸ್ಫರ್ ಮಾಡಿಬಿಟ್ಟು ನಾನು ಕಸನ ಇನ್ನೊಂದು ಸಲ ಹೊಡೆದ್ಬಿಟ್ಟು ಬೆಳಿಗ್ಗೆನೇ ಎದ್ದೆಲ್ಲ ಒರೆಸು ಗುಡಿಸಿರ್ತೀನಿ. ಬಟ್ ಇದು ಎಲ್ಲ ಮತ್ತೆ ಅದು ಇದು ಚೆಲ್ಲಿರುತ್ತಲ್ವ, ಯಾವುದಕ್ಕೂ ಇನ್ನೊಂದು ಸಲ ಕಸ ಎಲ್ಲ ಹೊಡೆದ್ಬಿಟ್ಟು ಒಂದು ಸಲ ಮಾಪ್ ಮಾಡಿಬಿಡ್ತೀನಿ. ಮಾಪ್ ಮಾಡಿ ಓವರಾಲಾಗಿ ಮುಗೀತು ನನ್ನ ಕೆಲಸ ಅಂತಲೇ ಹೇಳ್ಬೋದು. ಬ್ಯಾಕ್ ಪೇನೇ ಬಂದ್ಬಿಡ್ತು. ಇವಾಗ ನೋಡಿ ಏನೆಲ್ಲ ಮಾಡಿದ್ದೆ ಅಂತ. ಇಲ್ಲಿ ಒಬ್ಬಟ್ಟು, ಬಿಸಿ ಬಿಸಿ ಒಬ್ಬಟ್ಟು ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಇಲ್ಲಿ ರೈಸು ಮತ್ತು ಒಬ್ಬಟ್ಟು ಸಾಂಬಾರು, ಅದ್ರ ಜೊತೆ ಕಾಳುಗೊಜ್ಜು ಮತ್ತು ಇದು ಬಾಳೆಕಾಯಿ ಮತ್ತು ಕಡಲೆಕಾಳು ಹಾಕಿ ಮಾಡಿದ್ನಲ್ಲ ಕಾಳುಗೊಜ್ಜು ಮತ್ತು ಮಸಾಲ ವಡೆ ಎಲ್ಲನೂ ಲಾಸ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮಸಾಲ ವಡೆನೂ ಅಷ್ಟೇ ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಹಾಲು ಅರ್ಧ ಖಾಲಿಯಾಗಿದೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಒಬ್ಬಟ್ಟು ತಿಂದಿರೋದ್ರಿಂದ ಹಾಲೂ ಕೂಡ ಕಾಯಿಸಿ ಇಟ್ಟಿದ್ದೀನಿ. ಎಲ್ಲ ಮುಗಿಸಿ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿ ನಂತರ ನಾನಿಲ್ಲಿ ನನ್ನ ಹಸ್ಬೆಂಡ್ ಟೀ ಇಡು ಅಂತ ಅಂದರು. ನಾನು ನಮ್ಮ ಅತ್ತೆಗೆ ಊಟ ಕೊಟ್ಟು ಕಳ್ಸೋದಕ್ಕೆ ಎಲ್ಲನೂ ಪ್ಯಾಕ್ ಮಾಡಿಬಿಡ್ತಾ ಇದ್ದೀನಿ. ಟೀ ಕುಡಿದು ನಾನು ಕೊಟ್ಟು ಬರ್ತೀನಿ ಅಂತ ಅಂದರು. ಅದಕ್ಕೆ ಅಲ್ಲೊಂದು ಸೈಡು ಟೀನ ಇಟ್ಟು ಈ ಕಡೆ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ ನಮ್ಮ ಅತ್ತೆಗೆ ಊಟ ಕೊಟ್ಟು ಕಳ್ಸೋದಕ್ಕೆ. ಓವರಾಲ್ ಆಗಿ ಆದಷ್ಟು ವೀಡಿಯೋನ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನನಗೆ ಎಷ್ಟಾಯಿತು ಅಷ್ಟು ವೀಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಪ್ಯಾಕಿಂಗ್ ಎಲ್ಲ ಮುಗೀತು. ಇವಾಗ ಟೀಯು ಆ ಕಡೆ ಆಗುತ್ತೆ ನೋಡಿ. ಟೀನ ನಾನು ಸ್ಟ್ರೇನ್ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಡ್ತೀನಿ. ಅವರು ಕುಡ್ಕೊಂಡು ಹೋಗಿ ಊಟನ ಕೊಟ್ಟು ಬರ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಸ್ಟ್ರಾಂಗಾಗಿ ಟೀನ ಕುಡಿದು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನನ್ನ ಟೀಯಿಂದ. ಇಷ್ಟೇ ಇವತ್ತಿನ video friends. Thank you for watching. Bye bye.